ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to YouTube channel, welcome to Samrat Anil Happy Times YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ವಿಷಯ ಶುರು ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಒಮ್ಮೆ ಆದ್ರೂ K S R T C bus ಓಡಿಸ್ಬೇಕು ಅನ್ಕೊಳ್ಳೋರಿಗೆ ಈ ಒಂದು ಅವಕಾಶ ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಯಾವ ಥರ ಅಂತ ಹೇಳಿದ್ರೆ, ಚಾಮರಾಜನಗರ, ರಾಮನಗರ, ಆನೇಕಲ್ ತಾಲೂಕಿನಲ್ಲಿರುವಂಥ ಡಿಪೋಗಳು ಹೊರಗುತ್ತಿಗೆ ಆಧಾರದ ಮೇಲೆ, ಹೊರಗುತ್ತಿಗೆ ಸ್ನೇಹಿತರೆ, ಒಂದು ಅರ್ಥ ಮಾಡ್ಕೊಳ್ಳಿ, ಒಳಗುತ್ತಿಗೆ ಅಲ್ಲ, ಹೊರಗುತ್ತಿಗೆ. ಇದು ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಇವಾಗ ಏನು ಪ್ರೆಸೆಂಟು ಗೌರ್ಮೆಂಟು ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳಿಗೆ ಇಂಟರ್ವ್ಯೂ ನಡೀತಾ ಇದೆಯೋ, ಅವರು ನೇಮಕಾತಿ ಆಗುವ ತನಕ ಮಾತ್ರ ಈ ಒಂದು ಹುದ್ದೆ ಅಧಿಕಾರದಲ್ಲಿರುತ್ತೆ. ತದನಂತರ ನಿಮ್ಮನ್ನ ಯಾವ ಪ್ರತಿಯೊಬ್ಬರು ಕೂಡ ಈ ಒಂದು ಸರ್ಕಾರಿ ಹುದ್ದೆ ಏನು ಅಪಾಯಿಂಟ್ ಆಗಿ ಬರ್ತಾರೋ ಅವರೆಲ್ಲ ಅಪಾಯಿಂಟ್ ಆದ ತಕ್ಷಣ ಹೊರಗುತ್ತಿಗೆ ಏನು ನೀವು ಅಪಾಯಿಂಟ್ ಆಗಿರ್ತೀರಲ್ಲ ಸ್ನೇಹಿತರೆ, ಅವರೆಲ್ಲ ಹೊರಗೆ ಬರ್ತೀರಾ. ಯಾರು ಕೂಡ ಇದನ್ನ ಪರ್ಮನೆಂಟ್ ಅಂತ ತಿಳ್ಕೊಬಾರ್ದು ಸ್ನೇಹಿತರೆ. ಈ ಒಂದು ಚಾಮರಾಜನಗರ, ರಾಮನಗರ ಮತ್ತೆ ಆನೇಕಲ್ ತಾಲೂಕಲ್ಲಿ ಹದಿಮೂರು ಸಾವಿರ ಪೋಸ್ಟು ಡ್ರೈವರ್ನ ಕೇಳಿದ್ದಾರೆ ಸ್ನೇಹಿತರೆ. ಆಫ್ಲೈನ್ ಮುಖಾಂತರ, ಇದು ಆನ್ಲೈನ್ ಅರ್ಜಿ ಸಲ್ಲಿಸೋದಿಲ್ಲ, ಆಫ್ಲೈನ್ ಮುಖಾಂತರ ಇರುತ್ತೆ ಸ್ನೇಹಿತರೆ. ನೀವು ನೇರವಾಗಿ ಕೂಡ ಡಿಪೋಗಳನ್ನ ಭೇಟಿ ಮಾಡ್ಬೋದು. ಖಂಡಿತ ಅವರು ಏನೇನು ಪ್ರೊಸೀಜರ್, ನಿಮ್ಮ ಡಾಕ್ಯುಮೆಂಟ್ಸ್ ಏನೇನು ಬೇಕು ಎಲ್ಲ ತಗೊಂಡು ನಿಮಗೆ ಡ್ರೈವಿಂಗ್ ಟೆಸ್ಟ್ ನೋಡಿ, ನಿಮ್ಮ ಡ್ರೈವಿಂಗ್ ಸ್ಕಿಲ್ ನೋಡಿ, ನಿಮ್ದೇನು ದಾಖಲಾತಿ ಎಲ್ಲ ಪರಿಶೀಲನೆ ಮಾಡಿ ನಿಮಗೆ ಕೆಲಸ ಅಂತೂ ಕೊಡೋದಂತೂ ಖಂಡಿತ ಸ್ನೇಹಿತರೆ. ಇದಕ್ಕೆ ಕ್ವಾಲಿಫಿಕೇಶನ್ ಏನೇನು ಇರಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಏಳನೇ ತರಗತಿ ಉತ್ತೀರ್ಣ ಆಗಿರಬೇಕು. ಈ ಒಂದು ಹೊರಗುತ್ತಿಗೆ ಆಧಾರದ ಮೇಲೆ ಏನೇನು ಇವಾಗ ಹದಿಮೂರು ಸಾವಿರ ಪೋಸ್ಟ್ನ ನೇಮಕಾತಿನ ಹೊರಡಿಸಿದಾರೋ, ಇದು ಗೌರ್ಮೆಂಟ್ ಅಲ್ಲ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಇದು ಗೌರ್ಮೆಂಟ್ ಅಲ್ಲ, ಯಾವುದೇ ಕಾರಣಕ್ಕೂ ಗೌರ್ಮೆಂಟ್ ಅಲ್ಲ. ಟೆಂಪ್ರವರಿ, ಟೆಂಪ್ರವರಿ ಕೆಲವೇ ದಿನಗಳು, ಕೆಲವೇ ತಿಂಗಳುಗಳು ಅಷ್ಟೇ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಯಾರು ಕೂಡ ಸರ್ ಪರ್ಮನೆಂಟು, ಅಯ್ಯೋ ಮುಂದೆ ಫ್ಯೂಚರ್ ಇದೆ ಅಂತ ನೀವು ಮಾಡ್ತಾ ಇರಿ, ಪರ್ಮನೆಂಟ್ ಮಾಡ್ತಾ ಇರಿ, ಅದೆಲ್ಲ ಸುಳ್ಳು. ಇದು ಏಳನೇ ತರಗತಿ ಮೇಲೆ ಅಷ್ಟೇ ಕೇಳಿದ್ದಾರೆ. ಇದು ತಾತ್ಕಾಲಿಕ, ಇದು ತಾತ್ಕಾಲಿಕ ಸ್ನೇಹಿತರೆ, ಇನ್ನೊಮ್ಮೆ ಅರ್ಥ ಮಾಡ್ಕೊಳ್ಳಿ. ಏಳನೇ ತರಗತಿ ಪಾಸ್ ಆಗಿರಬೇಕು, ನಿಮ್ಮದು ಹೆವಿ ಲೈಸೆನ್ಸ್ ಆಗಿ ಎರಡು ವರ್ಷ ಆಗಿರಬೇಕು. ನಿಮ್ಮದು ಹೆವಿ ಲೈಸೆನ್ಸ್ ಆಗಿ ಯಾರ್ದು ಬ್ಯಾಡ್ಜ್ ಮಾಡಿಸ್ಕೊಂಡಿದ್ದೀರಾ, ಟ್ರಾನ್ಸ್ ಬ್ಯಾಡ್ಜ್ ಯಾರ್ಯಾರು ಮಾಡಿಸ್ಕೊಂಡಿದ್ದೀರಾ ಸ್ನೇಹಿತರೆ, ಹೆವಿ ಲೈಸೆನ್ಸು ಅದಾಗಿ ಎರಡು ವರ್ಷ ಆಗಿರಬೇಕು, ಏಳನೇ ತರಗತಿ ಪಾಸ್ ಆಗಿರಬೇಕು. ಇವರೆಲ್ಲ ಅಪ್ಲಿಕೇಶನ್ ಹಾಕೋಬೋದು. ಖಂಡಿತ ಯಾರ್ಯಾರಿಗೆ ಡ್ರೈವಿಂಗ್ ಸ್ಕಿಲ್ ಗೊತ್ತೋ, ಯಾರ್ಯಾರಿಗೆ ಒಂದೊಮ್ಮೆ ಆದರೂ K S R T C bus ಓಡಿಸ್ಬೇಕು ಅಂತ ಅನ್ಕೊಂಡಿದ್ದೀರೋ ಎಲ್ರಿಗೂ ಒಳ್ಳೆ ಅವಕಾಶ ಅಂತ ಹೇಳ್ಬೋದು ಸ್ನೇಹಿತರೆ. ಒಳ್ಳೆ ಖಾಲಿ ಹುದ್ದೆಗಳಿದೆ, ದಯವಿಟ್ಟು ಇನ್ನೊಮ್ಮೆ ಅರ್ಥ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯಲ್ಲೂ ಪರ್ಮನೆಂಟ್ ಮಾಡಿಕೊಳ್ಳೋದಿಲ್ಲ. ಕೆಲವರು ಮೂರ್ಖರು ಏನಂತ ಅನ್ಕೊಂಡಿದ್ದಾರೆ, ಸರ್ ನಾನು K S R T C ಏಳನೇ ತರಗತಿ ಮೇಲೆ ಮಾಡ್ತಾ ಇದೀನಿ, ಒಂದು ವರ್ಷ ಆದಮೇಲೆ ಅಪಾಯಿಂಟ್ ಮಾಡ್ಕೋತಾರಂತೆ ನಮ್ಮ ಡಿಪೋದಲ್ಲೇ ಹೇಳಿದ್ದಾರೆ. ಅದೆಲ್ಲ ಸುಳ್ಳು. ನಿಮ್ಮನ್ನ ಕೆಲಸ ಮಾಡಿಸ್ಕೊಳ್ಳಿಕ್ಕೆ, ನಿಮ್ಮಿಂದ ಕೆಲಸ ತಗೊಳ್ಳಿಕ್ಕೆ ಆ ರೀತಿ ನಿಮ್ಮನ್ನ ಒಂದು ಒಂದು ತಲೆ ಸವರಿ ಏನೋ ಒಂದು ಮಾಡಿ ನಿಮ್ಮನ್ನ ಕೆಲಸ ಮಾಡಲಿ ಅಂತ ಒಂದು ಮಾಡೋದಷ್ಟೇ ಸ್ನೇಹಿತರೆ. ಇದು ತಾತ್ಕಾಲಿಕವಾಗಿರುತ್ತೆ. ಆಮೇಲೆ ಸರ್ಕಾರಿ ಹುದ್ದೆಯಿಂದ ಯಾರು ಅಪಾಯಿಂಟ್ ಆಗ್ತಾರೋ ಅವರೆಲ್ಲ ಹೋದ ತಕ್ಷಣ ಆ ಡಿಪೋನಿಂದ ನೀವೆಲ್ಲ ಖಾಲಿ ಆಗ್ತೀರಾ, ಹೊರಗೆ ಬರ್ತೀರಾ ಸ್ನೇಹಿತರೆ. ಇನ್ನೊಮ್ಮೆ ಅರ್ಥ ಮಾಡ್ಕೊಳ್ಳಿ, ಏಳನೇ ತರಗತಿ ಪಾಸ್ ಆಗಿರಬೇಕು, ನಿಮ್ಮದು ಹೆವಿ ಲೈಸೆನ್ಸ್ ಆಗಿ ಎರಡು ವರ್ಷ ಆಗಿರಬೇಕು.
ಆ, ಆಮೇಲೆ ಸ್ನೇಹಿತರೆ, ಇದಕ್ಕೆ ಸಂಬಳ ಎಷ್ಟು ಸಿಗ್ತದೆ ಅಂತಲೂ ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಆ, ನೋಡಿ, ಇದಕ್ಕೆ ಇಪ್ಪತ್ತ್ಮೂರು ಸಾವಿರ ಸ್ಯಾಲ್ರಿ ಇರ್ತದೆ. ಇಪ್ಪತ್ತ್ಮೂರು ಸಾವಿರದಲ್ಲಿ ನಿಮಗೆ E S I P F ಕಟ್ಟಾಗಿ ನಿಮಗೆ ಸ್ಯಾಲ್ರಿ ಸಿಗೋವಂಥದ್ದು ಸ್ನೇಹಿತರೆ. ಇಪ್ಪತ್ತ್ಮೂರು ಸಾವಿರ ಸ್ಯಾಲ್ರಿ ಇರ್ತದೆ, ಅದರಲ್ಲಿ E S I P F ಕಟ್ಟಾಗಿ ಸ್ಯಾಲ್ರಿ ಸಿಗೋಂಥದ್ದು. ಆಸಕ್ತಿ ಇರೋರು ಯಾರ್ಯಾರು K S R T C driving ಮಾಡಬೇಕು ಅಂತ ಅಂದ್ಕೊಂಡವರು, ಏಳನೇ ತರಗತಿ ಪಾಸಾಗಿರೋರು, ಹೆವಿ ಲೈಸೆನ್ಸ್ ಮಾಡಿಸ್ಕೊಂಡು ಎರಡು ವರ್ಷ ಪೂರ್ಣಗೊಳಿಸಿರೋರು, ಖಂಡಿತವಾಗೂ ಎಲ್ರಿಗೂ ಅವಕಾಶ ಅಂತಲೇ ಹೇಳ್ಬೋದು. ಯಾರ್ಯಾರಿಗೆ ಆಸಕ್ತಿ ಇದೆ ಖಂಡಿತ ಹೋಗಿ ಈ ಒಂದು ಅವಕಾಶನ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಈ ಒಂದು ವಿಡಿಯೋ ಮುಖಾಂತರ ಆ, ಇಷ್ಟಪಡ್ತೀನಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ. ಏನೇ ವಿಚಾರಕ್ಕೂ ಕಾಲ್ ಮಾಡಿ ಸ್ನೇಹಿತರೆ, ಖಂಡಿತ ನಿಮಗೆ ಆದಷ್ಟು ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾ, ಮತ್ತೆ ಇದೇ ತಿಂಗಳು ಹದಿನೈದರ ನಂತರ K S R C track ಈ ಒಂದು ಏನು ಡಾ ಡಿ ಬಾರ್ ಸಿ ವೆರಿಫಿಕೇಷನ್ ನಡೀತಾ ಇದೆ, ಅದಕ್ಕೆ ಟ್ರ್ಯಾಕು ಶುರುವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಅಂತ ದಿನ ಡೇಟ್ ಏನಾದರೂ ಗೊತ್ತಾದ ತಕ್ಷಣ ನಿಮಗೆ ಖಂಡಿತವಾಗಿ ವಿಡಿಯೋ ಮುಖ ಮಾಡಿ ನಿಮಗೆ ವಿಡಿಯೋ ಮುಖಾಂತರ ನಿಮಗೆಲ್ಲ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಮುಗಿಸೋಣ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.